ಈಕೆಯ ಹೆಸರು ಅನುಕೃತಿ ಶರ್ಮಾ. ಇವರು ಅಮೆರಿಕದ ನಾಸಾದಲ್ಲಿ 50 ಲಕ್ಷ ರೂ. ಸಂಬಳದ ಉದ್ಯೋಗದಲ್ಲಿದ್ದರು. ಆದರೆ ಇವರ ಕನಸು ಈ ಸಂಬಳವನ್ನು ಮೀರಿದ್ದಾಗಿತ್ತು. ಅದೇನು ಗೊತ್ತಾ? ದೇಶಕ್ಕೆ ಮರಳಬೇಕು, ಅಲ್ಲೇ ಉದ್ಯೋಗ ಕಂಡುಕೊಳ್ಬೇಕು ಅನ್ನೋದು ಅವರ ಕನಸಾಗಿತ್ತು. ಹಾಗಿದ್ರೆ ಅನುಕೃತಿ ಶರ್ಮಾ ಭಾರತಕ್ಕೆ ಮರಳಿದ್ರ? ಅವರಿಗೆ ಇಲ್ಲಿ ಎಷ್ಟು ಸಂಬಳದ ಕೆಲಸ ಸಿಕ್ಕಿತು? ಹೀಗೊಂದು ಯೋಚನೆ ನಿಮಗೂ ಬಂದಿರಬಹುದು. ಇದಕ್ಕೆ ಉತ್ತರ ಈ ಸ್ಟೋರಿಯಲ್ಲಿ ಸಿಗ್ತಾ ಹೋಗುತ್ತೆ, ಕೊನೆಯವರೆಗೂ ನೋಡ್ತಾ ಇರಿ. ಹಾಗೆಯೇ ನೀವು ಮೊದಲ ಬಾರಿ sanmarga ವೀಕ್ಷಿಸುತ್ತಿದ್ದೀರಿ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಿಸ್ಟ್ರಿ ಇಷ್ಟವಾದರೆ ಫಾರ್ವರ್ಡ್ ಮಾಡಿ. ಅಮೆರಿಕದ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರವಾದ ನಾಸಾದಲ್ಲಿ ಈ ಅನುಕೃತಿಗೆ 50 ಲಕ್ಷ ಸಂಬಳದ ಉದ್ಯೋಗ ಸಿಕ್ಕಿತ್ತು. ಆದರೆ ಇವರಿಗೆ ಕಲಿಕೆಯ ಹುಚ್ಚು. ಆಕೆ ಈ ಬಾರಿ ದೊಡ್ಡ ಸಂಬಳದ ಮತ್ತು ಗೌರವದ ಉದ್ಯೋಗವನ್ನೇ ತೊರೆದರು. ಯಾಕೆ ಗೊತ್ತಾ? ಭಾರತದಲ್ಲಿ UPSC ಪರೀಕ್ಷೆಯನ್ನು ಬರೆದು ಪಾಸಾಗಬೇಕೆಂಬ ಆಸೆ ಅವರೊಳಗೆ ಮೂಡಿದ್ದೇ ಇದಕ್ಕೆ ಕಾರಣ. ಆದರೆ ಅವರ ಈ ಕಲಿಕೆಯ ಹಾದಿ ಸುಲಭವಾಗಿರಲಿಲ್ಲ. ಒಮ್ಮೆ ಪರೀಕ್ಷೆ ಬರೆದ್ರು, ಪಾಸಾಗಲಿಲ್ಲ. ಮತ್ತೆ ಬರೆದ್ರು, ಮತ್ತೆ ಬರೆದ್ರು, ಮತ್ತೆ ಬರೆದ್ರು, ಸೋಲು, ಸೋಲು, ಸೋಲು. ಆದರೆ ಈ ಅನುಕೃತಿ ಎಂಥ ಗಟ್ಟಿಗಿತ್ತಿ ಅಂದ್ರೆ ಸೋಲನ್ನೇ ಮೆಟ್ಟಿಲನ್ನಾಗಿ ಮಾಡತೊಡಗಿದ್ರು. 50 ಲಕ್ಷ ಸಂಬಳ ಸಿಗುವ ಉದ್ಯೋಗವನ್ನು ತೊರೆದು ಭಾರತಕ್ಕೆ ಬಂದಿರುವುದು ಒಂದು ಕಡೆ ಆದರೆ, ಇನ್ನೊಂದು ಕಡೆ UPSC ಪರೀಕ್ಷೆಯಲ್ಲಿ ಸತತ ಸೋಲಿನ ಸರಮಾಲೆ. ಆದರೂ ಅನುಕೃತಿ ಛಲ ಬಿಡಲಿಲ್ಲ. ಈ ಅನುಕೃತಿ ಮೊದಲ ಬಾರಿ UPSC ಪರೀಕ್ಷೆ ಬರೆದಾಗ IRC ಸಿಕ್ತು. ಅವರು ಮತ್ತೆ ಟ್ರೈ ಮಾಡಿದರು. IPS selection ಆದರು. 2020ರಲ್ಲಿ IPS ಆಗಿ ಉದ್ಯೋಗಕ್ಕೆ ನೇಮಕವಾದರು. ಈ ಅನುಕೃತಿ ರಾಜಸ್ಥಾನದ ಅಜ್ಮೀರ್ನವರು. ಅಪ್ಪ ಸರ್ಕಾರಿ ಉದ್ಯೋಗಿ, ತಾಯಿ ಶಿಕ್ಷಕಿ. ಕೋಲ್ಕತ್ತಾ ಕಾಲೇಜಿನಿಂದ BSMS ಪದವಿ ಪಡೆದ ಈ ಅನುಕೃತಿ 2012ರಲ್ಲಿ ಅಮೆರಿಕದ ಹೂಸ್ಟನ್ ವಿಶ್ವವಿದ್ಯಾಲಯದಿಂದ PhD ಪಡೆದರು. ಹೀಗೆ PhD ಸಂಶೋಧನಾ ವಿದ್ಯಾರ್ಥಿಯಾಗಿದ್ದಾಗಲೇ ಈ ಅನುಕೃತಿಗೆ ನಾಸಾದಲ್ಲಿ ಉದ್ಯೋಗವೂ ಸಿಕ್ಕಿತು. 50 ಲಕ್ಷ ವೇತನ, ಯಾರೇ ಆಗಲಿ ಸಂಭ್ರಮ ಪಡುವ ಉದ್ಯೋಗ. ಆದರೆ ಅನುಕೃತಿಗೆ ಈ ಉದ್ಯೋಗದಲ್ಲಿ ಮುಂದುವರಿಯುವ ಆಸಕ್ತಿ ಹೊರಟೋಯಿತು. ದೇಶಕ್ಕೆ ಮರಳಿ ಅಲ್ಲೇ ಉದ್ಯೋಗ ಕಂಡುಕೊಳ್ಬೇಕು ಅಂತ ಅವರು ಬಯಸಿದ್ರು. ಆದ್ರಿಂದ ನಾಸಾದ ಕೆಲಸವನ್ನು ತೊರೆದು ಭಾರತಕ್ಕೆ ಬಂದರು. 2014ರಲ್ಲಿ ನೆಟ್ ಪರೀಕ್ಷೆ ಬರೆದ್ರು. 23ನೇ ರ್ಯಾಂಕ್ ಸಿಕ್ತು. ಆ ಕಾರಣದಿಂದ ಜೂನಿಯರ್ ಫೆಲೋಶಿಪ್ ಸಿಕ್ತು. ವಿವೇಕ್ರ ಜೊತೆ ಮದುವೆ ಆಯಿತು. ಆ ಸಮಯದಲ್ಲಿ ಗಂಡ ವಿವೇಕ್ ಸಿವಿಲ್ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ರು. ಗಂಡನ ಜೊತೆ ನಾನು ಯಾಕೆ ಸಿವಿಲ್ ಪರೀಕ್ಷೆಗೆ ತಯಾರಿ ನಡೆಸಬಾರದು ಎಂಬ ಯೋಚನೆ ಅನುಕೃತಿಗೆ ಹೊಳೆಯಿತು. ಇಬ್ಬರು ಜೊತೆಯಾಗಿ ಪರೀಕ್ಷೆಗೆ ತಯಾರಿ ನಡೆಸತೊಡಗಿದ್ರು. 2018ರಲ್ಲಿ ಈ ಅನುಕೃತಿ ಮೊದಲ ಬಾರಿ UPSC ಪರೀಕ್ಷೆ ಬರೆದರು. ಪ್ರಿಲಿಮ್ಸ್ ಪಾಸಾದರೂ ಮೇನ್ಸ್ ಸಿಗಲಿಲ್ಲ. ಮತ್ತೆ ಪ್ರಯತ್ನಿಸಿದರು, ಪ್ರಿಲಿಮ್ಸೇ ಸಿಗಲಿಲ್ಲ. ಮೂರನೇ ಪ್ರಯತ್ನದಲ್ಲಿ ಪ್ರಿಲಿಮ್ಸ್, ಮೇನ್ಸ್ ದಾಟಿ ಇಂಟರ್ವ್ಯೂವರೆಗೆ ತಲುಪಿದರು. ಆದರೆ ಗೆಲ್ಲಲಿಲ್ಲ.
2018ರಲ್ಲಿ ಈ ಅನುಕೃತಿ ನಾಲ್ಕನೇ ಪ್ರಯತ್ನ ನಡೆಸಿದರು ಮತ್ತು ಅದರಲ್ಲಿ ಗೆಲುವು ಪಡೆದರು. ಅವರಿಗೆ IRS ಸಿಕ್ತು. 35ನೇ ರ್ಯಾಂಕ್. ಇಂಡಿಯನ್ ರೆವಿನ್ಯೂ ಸರ್ವಿಸ್ನಲ್ಲಿ ಅವರಿಗೆ ಕೆಲಸ ಸಿಕ್ತು. ಆದರೆ ಈ ಅನುಕೃತಿಗೆ ಈ ಕೆಲಸ ಇಷ್ಟವಾಗಲಿಲ್ಲ. ಅವರು ಮತ್ತೆ UPSC ಪರೀಕ್ಷೆ ಬರೆದರು. ಹೀಗೆ 2020ರಲ್ಲಿ IPS officer ಆಗಿ ಆಯ್ಕೆಯಾದರು. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಮೊದಲ ಪೋಸ್ಟಿಂಗ್ ದೊರೆಯಿತು. ಈಗ ಬುಲಂದ್ಶಹರ್ನಲ್ಲಿ ಅಸಿಸ್ಟೆಂಟ್ ಪೊಲೀಸ್ ಸೂಪರಿಂಟೆಂಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಸೋಲನ್ನ ಸೋಲಾಗಿ ಸ್ವೀಕರಿಸದೆ ಗೆಲುವಿಗಾಗಿರುವ ಮೆಟ್ಟಿಲಾಗಿ ಈ ಅನುಕೃತಿ ಸ್ವೀಕರಿಸಿದ ರೀತಿ ಅವರನ್ನು ಇವತ್ತು ಈ ಎತ್ತರಕ್ಕೆ ಏರಿಸಿದೆ. ಬದುಕಿನಲ್ಲಿ ಮಹತ್ವಾಕಾಂಕ್ಷೆ ಇರಬೇಕು ಮತ್ತು ಆ ಮಹತ್ವಾಕಾಂಕ್ಷೆಗಾಗಿ ಸರ್ವ ಪ್ರಯತ್ನವನ್ನು ನಡೆಸಬೇಕು ಮತ್ತು ಅಂತಹ ಪ್ರಯತ್ನದಲ್ಲಿ ನಿಮಗೆ ಗೆಲುವು ಸಿಕ್ಕೇ ಸಿಗುತ್ತೆ ಅನ್ನುವ ಸಂದೇಶವನ್ನ ಈ ಅನುಕೃತಿ ಎಲ್ಲರಿಗೂ ರವಾನಿಸಿದ್ದಾರೆ. ಛಲ ಬಿಡದೆ ಪ್ರಯತ್ನಿಸಿದರೆ ಅಸಾಧ್ಯವೆಂಬುದು ಇಲ್ಲವೇ ಇಲ್ಲ ಅನ್ನೋದನ್ನ ಈ ಗಟ್ಟಿಗಿತ್ತಿ ಸಾಬೀತುಪಡಿಸಿದ್ದಾರೆ. ಇದೇ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Sanmarga news.